ಹಾಯ್ ಎಲ್ರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ಮುಂಬರುವಂಥ P D O ಮತ್ತು V A O ಹುದ್ದೆಗಳಿಗೆ ಅತಿ ಉಪಯುಕ್ತವಾದಂಥ ಎಂಟನೇ ತರಗತಿಯ ಪದಗಳ ಅರ್ಥಗಳನ್ನು ನೋಡ್ತಾ ಹೋಗೋಣ. ಮೊದಲನೇ ಪದ ಇದೆ ಆತ್ಮ. ಆತ್ಮ ಅಂದರೆ ತನ್ನ. ಉಡುರಾಜ ನಕ್ಷತ್ರಾಧಿಪತಿ ಚಂದ್ರ. ಊರ್ಜಿತ ರೂಢಿಯಲ್ಲಿರುವ. ಒಲ್ಮೆ ಪ್ರೀತಿ. ಕೆಲ ಕೆಲವು. ಕೈಯಾಸೆ ಲಂಚ ಆಮಿಷ. ಚತುರೋಪಾಯ ಸಾಮ ದಾನ. ದ್ವಿಜ ಬ್ರಾಹ್ಮಣ. ನೃಗ್ರೋಧ ಆಲದ ಮರ. ಪ್ರತಿಕಾರ್ಯ ಸ್ವಾಮಿ ಕಾರ್ಯ. ಪಾಲಿಸು ಕಾಪಾಡು ಸಲಹು. ಪೆರ್ಚು ಹೆಚ್ಚು ವೃದ್ಧಿಸು. ಪೆರ್ಮರ ದೊಡ್ಡ ಮರ. ಪೊರೆ ಕಾಪಾಡು. ಬಲ್ಲಿದ ಬಲಿಷ್ಠ ಹಣವಂತ. ಭಜಕ ಪೂಜಿಸುವವನು. ಭಟ ಸೈನಿಕ. ಮಿಡಿ ಈಚು. ವರ್ಣ ಅಕ್ಷರ. ರತಿ ನಿಯಮವುಳ್ಳವನು. ಶ್ರುತಿ ವೇದ. ಸಂಪನ್ನ ಗುಣಶಾಲಿ. ಸಾಧನ ಸಹಾಯ. ವಿರಕ್ತಿ ವೈರಾಗ್ಯ, ಆಸೆ ಆಮಿಷಗಳಿಗೆ ಒಳಗಾಗದಿರುವುದು. ಮುಕ್ತಿ ಬಿಡುಗಡೆ. ಸತಿ ಹೆಂಡತಿ. ಸುತ ಮಗ. ಮತ ಅಭಿಪ್ರಾಯ ಗುರಿ. ಜಾನುವೆ ಜಾಣ್ಮೆ ಬುದ್ಧಿವಂತಿಕೆ. ಉಪಶಾಂತ ನೆಮ್ಮದಿ ಸಮಾಧಾನ. ಸುಸಂಗ ಒಳ್ಳೆಯವರ ಸ್ನೇಹ. ದುಸ್ಸಂಗ ಕೆಟ್ಟವರ ಸಹವಾಸ. ನೆರೆ ಪೂರ್ಣ. ಪಾತಕ ಪಾಪ ಕೆಟ್ಟ ಕೆಲಸ. ನಕ್ರ ಮೊಸಳೆ. ಬಾಧೆ ನೋವು ಸಂಕಟ. ರೊಜ ಗುಂಪು ಹಿಂಡು. ತ್ರಿಜಗ ಮೂರು ಲೋಕ. ಅನಾಥ ದಿಕ್ಕಿಲ್ಲದ ತಬ್ಬಲಿ. ಮೊರೆ ಆಶ್ರಯ. ರಮಣ ಗಂಡ ಯಜಮಾನ. ಕಮಲಮುಖಿ ಲಕ್ಷ್ಮಿ. ಸದಾ ಯಾವಾಗಲೂ ಸತತ. ಮೋದ ಆನಂದ ಸಂತೋಷ. ಲೋಲ ಆಸಕ್ತನಾದವನು. ವಿಲಾಸಪ್ರಿಯ. ಹರಿವಾಣ ಅಗಲವಾದ ತಟ್ಟೆ. ಘನ ಶ್ರೇಷ್ಠ. ಅನಾದಿ ಪುರಾತನ.
ಕ್ರತು ಯಾಗ ಯಜ್ಞ. ಚಿತಿಯಮರರು ಬ್ರಾಹ್ಮಣರು. ಖತಿ ಕೋಪ ದುಃಖ ಅಳಲು. ನೆರೆದಲೆ ರಾಗಿ ನೆಲ್ಲು ಭತ್ತ. ಪಕ್ಷಪಾತ ಭೇದ ಭಾವ. ಪಥಿಕರಿಸಲು ಅಂಗೀಕರಿಸಲು. ಪಿಸುಣ ಚಾಡಿಕೋರ ನೀಚ. ಪ್ರತಿಷ್ಠ ಗರ್ವ. ವಿರಂಚಿ ಬ್ರಹ್ಮ ಅಜ. ವ್ರೀಗಿಹ ವಿರಿಗಿಹ ವ್ರೀಹಿಗ ಭತ್ತ. ಹದನು ರೀತಿ ಕ್ರಮ. ಹಿಸುಣ ಕುತ್ಸಿತ ಬುದ್ಧಿಯವ. ಅಭೀಷ್ಟ ಬಯಸಿದ್ದು. ಆಚ್ಛಾದಿತ ಮುಚ್ಚಲ್ಪಟ್ಟ. ಆಧಿಪತ್ಯ ಯಜಮಾನಿಕೆ. ಕಳೇಬರಹ ಹಣೆಬರಹ ಮೃತದೇಹ ಶರೀರ. ಗಣಿಸದೆ ಲೆಕ್ಕಿಸದೆ. ಗೌಪ್ಯ ಗುಟ್ಟು ರಹಸ್ಯ. ಚಿಂದಿ ಚೂರು. ಪರಿವರ್ತನೆ ಬದಲಾವಣೆ. ಪ್ರಶಂಸೆ ಹೊಗಳಿಕೆ. ಬಿಕಾರಿ ನಿರ್ಗತಿಕ. ವಿಲಾಯತಿ ವಿದೇಶ ಅನ್ಯದೇಶ. ಹಸನ್ಮುಖಿ ನಗುಮುಖ ಉಳ್ಳವನು. ಅಗ್ಗ ಕಡಿಮೆ ಬೆಲೆ. ಅಲೆದಾಡು ಸುತ್ತಾಡು. ಅಸ್ತ್ರ ಆಯುಧ. ಜನಪ್ರಿಯ ಪ್ರಸಿದ್ಧ ಖ್ಯಾತಿ ಪಡೆದ. ಪರಾಕಾಷ್ಠೆ ಕೊನೆಯ ಗಡಿ. ಪುಕ್ಕಟೆ ಉಚಿತ. ಬುನಾದಿ ತಳಹದಿ. ಭಂಗಿ ವ್ಯಂಗ್ಯ ಕುಟಿಲತೆ. ಮಣ ಹೆಚ್ಚು ತೂಕವಾದ. ಮರುಳು ಹುಚ್ಚುತನ. ಮಾಲೀಕ ಯಜಮಾನ. ಹರಡು ಪಸರಿಸು ಕೆದರು. ಹಿಂಜರಿಕೆ ಹಿಂದೆ ಸರಿ ಕೀಳರಿಮೆ. ಹುನ್ನಾರ ಸಂಚು. ಹೊಕ್ಕು ಒಳಗೆ ಹೋಗು. ಅನರ್ಘ್ಯ ಶ್ರೇಷ್ಠ. ಉಜ್ವಲ ಶ್ರೇಷ್ಠ. ಉದ್ರೇಕ ಅತಿಶಯ ಮೇರೆ ಮೀರು. ಕೆಚ್ಚೆದೆಯ ಭಯವಿಲ್ಲದ ಮನಸ್ಸಿನ. ತಂಗುಮನೆ ಪ್ರವಾಸಿಗರ ವಾಸ್ತವ್ಯಕ್ಕಾಗಿ ಇರುವ ಮನೆ. ತಾಸು ಗಂಟೆ. ನಂದನವನ ದೇವೇಂದ್ರನ ಉಪವನ ಸಂತಸ ನೀಡುವ ಪ್ರದೇಶ. ನಿಲ್ಮನೆ ಪ್ರವಾಸಿಗರು ಉಳಿದುಕೊಳ್ಳುವ ಮನೆ ಅತಿಥಿ ಗೃಹ.
ನೇಸರು ಸೂರ್ಯ, ಪಡುವಣ ಪಶ್ಚಿಮ, ಪಾತರಗಿತ್ತಿ ಚಿಟ್ಟೆ ಪತಂಗ, ಬಣ್ಣಿಸು ವರ್ಣಿಸು, ಬಿತ್ತರ ವಿಸ್ತಾರ, ಬಿರುಗಾಳಿ ಜೋರಾಗಿ ಬೀಸುವ ಗಾಳಿ, ಮಸುಕು ಅಸ್ಪಷ್ಟ, ಮೃಗಜಲ ಬಿಸಿಲ್ಗುದುರೆ, ಮರೀಚಿಕೆ, ವಾಸ್ತುಶಿಲ್ಪ ಕಟ್ಟಡ ರಚನೆಯ ಕಲೆ, ಸಂಪದ ಸಂಪತ್ತು ಐಶ್ವರ್ಯ, ಸಂಬೋಧಿಸು ಕುರಿತು ಹೇಳು, ಸಾರಥಿ ರಥವನ್ನು ಓಡಿಸುವವ ವಾಹನ ಚಾಲಕ, ಸ್ಮಾರಕ ನೆನಪಿಗಾಗಿ ಕಟ್ಟಿದ್ದು, ಇಳೆ ಭೂಮಿ, ಕಾನನ ವನ ಕಾಡು, ತರ್ಕ ವಾದ, ತಿರುಪೆ ಭಿಕ್ಷೆ, ಪರಮೋಚ್ಚ ಅತ್ಯುನ್ನತ, ಮೆಟ್ರಿಕ್ಯುಲೇಷನ್ ಹತ್ತನೇ ತರಗತಿಗೆ ಸಮಾನ ಓದು, ಮೇಧಾವಿ ಬುದ್ಧಿವಂತ, ವನ ಕಾಡು, ವಿಕಸನ ಹಿಗ್ಗುವಿಕೆ ಅರಳುವಿಕೆ ದೊಡ್ಡದಾಗುವಿಕೆ, ಸಂಭಾವನೆ ಗೌರವಧನ, ಸುಮ ಹೂವು, ಕರಿಮುಗಿಲು ಕಪ್ಪಾದ ಮೋಡ, ತಾರೆ ನಕ್ಷತ್ರ, ದೆಸೆ ದಿಕ್ಕು, ನಟ್ಟಿರುಳು ನಡು ಇರುಳು ಮಧ್ಯರಾತ್ರಿ, ಪೊರೆ ಆರೈಕೆ ರಕ್ಷಣೆ, ಬಾನು ಆಕಾಶ, ಲೆಕ್ಕಿಸದೆ ಗಮನಿಸದೆ ಲೆಕ್ಕಕ್ಕೆ ಪರಿಗಣಿಸದೆ, ಸೋನೆ ತುಂತುರು ಮಳೆ ಜಿಡಿಮಳೆ, ಅಪ್ಪುಕಯ ಒಪ್ಪಿಕೊಳ್ಳು ಸ್ವೀಕರಿಸು, ಅಹಮಿಕೆ ಅಹಂಕಾರ, ಇಹಲೋಕ ಭೂಲೋಕ, ಕೂರ್ಪು ಒಲವು ಪ್ರೀತಿ, ಚಂಚಲತೆ ಸ್ಥಿರವಲ್ಲದ, ಜೀವನ್ಮೃತ ಬದುಕಿದ್ದು ಸತ್ತಂತಿರುವ, ತಂಗು ಇಳಿದುಕೋ ಬೀಡು ಬಿಡು, ದುರ್ಭರ ತಾಳಲಾಗದ, ದೋಷ ತಪ್ಪು ಕುಂದುಕೊರತೆ, ನುಡಿ ಮಾತು, ನೆವ ಕಾರಣ, ಪಸರಿಸು ಹರಡು ವಿಸ್ತರಿಸು, ಬವಣೆ ಕಷ್ಟ, ಬಾಗು ಮಣಿ, ಬಗ್ಗು, ಶರಣಾಗು. ಮಿಗಿಲು ಶ್ರೇಷ್ಠ. ರಸಪಾಕ ರುಚಿಯಾದ ಅಡುಗೆ. ವಂಚನೆ ಮೋಸ. ಹದ ಪಕ್ವತೆ ಸರಿಯಾದ ಸ್ಥಿತಿ. ಅರುಹು ತಿಳಿಸು, ಹೇಳು. ಕೂಕಿಲು ಕೋಗಿಲೆಯ ಕೂಗು. ಕೃತಜ್ಞತೆ ಕೃತಕತೆ ಅಸಹಜತೆ ಮೋಸ. ಚಿತ್ತಾರ ಚಿತ್ರ. ಜಾಲ ಗುಂಪು ಸಮೂಹ. ಪೂರ ಪೂರ್ತಿಯಾಗಿ. ಬರಡು ನಿಸ್ಸಾರ. ಬಾನ ಸಂಚಾರಿಣಿ ಆಕಾಶದಲ್ಲಿ ಸಂಚರಿಸುವ. ಭಿತ್ತಿ ಗೋಡೆ. ಭ್ರಮರ ದುಂಬಿ. ಮಾಮರ ಮಾವಿನ ಮರ. ಮೊಗ್ಗು ಅರಳದೆ ಇರುವ ಹೂವು. ಸೊಗಡು ಕಂಪು ವಾಸನೆ. ಹೊನ್ಗಣಿ ಚಿನ್ನದ ಗಣಿ. ಬಡಿದು ಹೊಡೆತ ಕೊಡು, ಹೊಡೆ. ಪ್ರಸಾದ ಅನುಗ್ರಹ ಹರ್ಷ. ಜಂಕಿಸು ಗದರಿಸು ಬೆದರಿಸು. ವಂದಿಸು ನಮಸ್ಕರಿಸು. ಬೆರಗು ಆಶ್ಚರ್ಯ ಅಚ್ಚರಿ. ಕಟ್ಟಳೆ ಪದ್ಧತಿ ನಿಯಮ ಅಪ್ಪಣೆ. ಕಾಯಕ ಕಾರ್ಯ ಕೆಲಸ ಉದ್ಯೋಗ. ಜಂಗಮ ಚಲನಶೀಲ ಲೋಕಸಂಚಾರಿ. ವೀರಶೈವ ಧರ್ಮಾನುಸಾರ ವಿರಕ್ತ. ಹಂಗು ಋಣ. ಅರಿವು ತಿಳಿವಳಿಕೆ ಜ್ಞಾನ. ಸೀಳುನಾಯಿ ಕಾಡುನಾಯಿ. ಆಚಾರ ಒಳ್ಳೆಯ ನಡತೆ. ನಾಮ ಹೆಸರು. ಗಾವಿಲ ಹೆಡ್ಡ ಗಾಂಪ. ತನು ಕಾಯ ದೇಹ ಶರೀರ. ಮರುಗಿಸು ದುಃಖಪಡು. ಕಾಮ ಬಯಕೆ. ಕ್ರೋಧ ಸಿಟ್ಟು ಕೋಪ. ಲೋಭ ಅತಿಯಾಸೆ. ಮೋಹ ಮಮತೆ ಭ್ರಾಂತಿ. ಮದ ಗರ್ವ ಸೊಕ್ಕು ಅಮಲು. ಮತ್ಸರ ಅಸೂಯೆ ಹೊಟ್ಟೆಕಿಚ್ಚು. ಛೇದಿಸು ಬೇರ್ಪಡಿಸು ತುಂಡರಿಸು. ರೋಷ ಸಿಟ್ಟು ಕೋಪ. ಪಾಶ ಬಂಧನ ಕಟ್ಟುಪಾಡು. ಸಲಹು ಕಾಪಾಡು ರಕ್ಷಿಸು.
ಐಸಿರಿ ಐಶ್ವರ್ಯ ಸಂಪತ್ತು. ಕುತೂಹಲ ಅನುಭವಿಸುವ, ತಿಳಿದುಕೊಳ್ಳುವ ಹಂಬಲ, ಆಶ್ಚರ್ಯ, ಉತ್ಸುಕತೆ ಅಂತೇಳಿ ಕರಿಬೋದು. ಕೊಪ್ಪರಿಕೆ ಕಡಾಯಿ. ಗುಮ್ಮಾಗಿ ಸುಮ್ಮನೆ, ಯಾರ ಬಳಿಯಲ್ಲಿ ಮಾತನಾಡದೆ. ಗೋಸಾಯಿ ಸನ್ಯಾಸಿ, ಬೈರಾಗಿ. ತಿಕ್ಕಲು ಬುದ್ಧಿಭ್ರಮಣೆ, ಹುಚ್ಚು. ದಾದೇರು ಸೇವಕಿಯರು. ದಿರ್ಸು ವಸ್ತ್ರ ಬಟ್ಟೆ. ಮೊಗೆ ಬೊಗಸೆ ತುಂಬ. ಮೋರಿ ಚರಂಡಿ. ಗಟಾರ ಯಥಾಸ್ಥಿತಿ ಮೊದಲು ಇದ್ದ ರೀತಿ. ಸಂಭ್ರಮ ಸಂತೋಷ. ಸುರಹೊನ್ನೆ ಒಂದು ಜಾತಿಯ ಹೂವಿನ ಮರ ಪನ್ನಾಗ. ಆಣ್ಮ ಒಡೆಯ ಸ್ವಾಮಿ. ಆಶಿಸು ಬಯಸು. ಉದ್ಗಾತೃ ಋತ್ವಿಜ ಯಜ್ಞದಲ್ಲಿ ಸಾಮಗಾನವನ್ನು ಹಾಡುವವನು. ಎನಿತು ಎಷ್ಟು. ಎಸಗಲಿ ಆಶೀರ್ವದಿಸಲಿ. ಕವಿ ಆವರಿಸು ಮುತ್ತು. ಕಾನನ ಕಾಡು ಅರಣ್ಯ. ಚೇತನ ಶಕ್ತಿ ಚೈತನ್ಯ. ತರಗು ಕುಂದುವಿಕೆ. ಇರುಳು ರಾತ್ರಿ. ತುಡುಕಿ ಕಸಿದುಕೊಂಡು ಕಿತ್ತುಕೊಳ್ಳು. ತೊಳಲು ಚಿಂತೆ ಮಾಡು ಶ್ರಮಪಡು. ಪರಿಪಾಲಿಸು ರಕ್ಷಣೆ ಮಾಡು ಕಾಪಾಡು. ಬೇಹು ಗುಪ್ತಚಾರ. ಮಂಕು ಭ್ರಾಂತಿ. ವಿನೋದ ಹಾಸ್ಯ ಉತ್ಸುಕತೆ. ವೃಂದ ಸಮೂಹ ಗುಂಪು. ಸಂದೇಹ ಅನುಮಾನ. ಸತಿ ಹೆಂಡತಿ. ಸಲಹು ಕಾಪಾಡು. ಸುತೆ ಮಗಳು. ಹವನ ಹೋಮ ಯಜ್ಞ. ಹಸುಳೆ ಮಗು. ಅಂಚು ದಡ ತೀರ. ಆತಂಕ ಭಯ ಅಡ್ಡಿ. ಕಡ ಸಾಲ. ಕಾಸು ಹಣ ದುಡ್ಡು. ಕೊಂಚ ಅಲ್ಪ ಸ್ವಲ್ಪ.
ಚರಟ ಗಸಿ, ಕಾಫಿ ಸೋಸಿದ ನಂತರ ಉಳಿಯುವಿಕೆ. ಚಿಮಣಿ ದೀಪ, ಸೀಮೆಎಣ್ಣೆ ದೀಪ. ಚೌಲ ಮುಡಿ ತೆಗೆಸು, ತಲೆಗೂದಲನ್ನು ತೆಗೆಸುವುದು. ಜೋನಿ ಬೆಲ್ಲ, ನೀರು ಬೆಲ್ಲ. ದೂರ್ವೆ ಗರಿಕೆ. ದೈನಿಕ ದಿನನಿತ್ಯ ಪ್ರತಿದಿನ. ನಸುಕು ಮುಂಜಾನೆ ಬೆಳಗಿನ ಸಮಯ. ನಿವಾರಣೆ ದೂರ ಮಾಡು, ಹೋಗಲಾಡಿಸು. ನೆವ ಕಾರಣ ನೆಪ. ಪಟ್ಟಾಂಗ ಹರಟೆ ಮಾತುಕತೆ. ಯಥೇಚ್ಛ ಬೇಕಾದಷ್ಟು, ಮನಸ್ಸಿಗೆ ಬಂದಷ್ಟು. ಸಂಗತಿ ವಿಷಯ. ಹಸನ್ಮುಖಿ ನಗುಮೊಗ. ಆಳ್ವೆ ಆಳುವೆ. ವಸಗೆ ಸಂತೋಷ ಶುಭವಾರ್ತೆ. ಕಾರಕಳ ಕಾರ್ಕಳ ಉಡುಪಿ ಜಿಲ್ಲೆಯ ಒಂದು ತಾಲೂಕು ಕೇಂದ್ರ. ಕೆನೆ ಸಾರ ತಿರುಳು. ತಾಳ್ವೆ ಸಹಿಸುವೆ. ತೃಷೆ ಬಾಯಾರಿಕೆ. ದೀವಂ ಆಕಾಶ. ನಗಾಳಿ ಪರ್ವತಗಳ ಸಮೂಹ. ನಿಡುಕರು ನೀಡಿದಾಗಿ ನಿಂತಿರುವರು ಗೊಮ್ಮಟ ಮೂರ್ತಿ. ಬಸಿರು ಗರ್ಭ ಗರ್ಭಾಶಯ. ಬಿಳಿಕೊಳ ಬೆಳಗೊಳ ಶ್ರವಣ ಬೆಳಗೊಳ. ಬೇಲನಾಡು ಅಂದರೆ ಬೇಲೂರು. ಮೊಗ ಮುಖ. ಲತೆ ಬಳ್ಳಿ. ಶರ್ವ ನೃಪತುಂಗನ ಮತ್ತೊಂದು ಹೆಸರು. ಸುರಭಿ ಸುಗಂಧ ಸುವಾಸನೆ. ಇವಿಷ್ಟು ಎಂಟನೇ ತರಗತಿಯ ಸಂಪೂರ್ಣ ಪದಗಳ ಅರ್ಥಗಳು. ಇವು ಮುಂಬರುವಂಥ ಪರೀಕ್ಷೆಗಳಿಗೆ, ಅದರಲ್ಲೂ ಯಾವ ಪರೀಕ್ಷೆಗಳಲ್ಲಿ ಕನ್ನಡ ವ್ಯಾಕರಣ ಮತ್ತು ಸಂವಹನ ಪತ್ರಿಕೆ ಇರುತ್ತದೆಯೋ ಅಲ್ಲಿ ಭಾಳಷ್ಟು ಉಪಯುಕ್ತವಾಗುತ್ತವೆ ಅಂತ ಭಾವಿಸಿ, ಈ ವಿಡಿಯೋ ತಮಗೆ ಇಷ್ಟ ಆಗಿದ್ದರೆ ಇದಕ್ಕೊಂದು ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಬಾಯ್.